Happy birthday to you.
RRS News Gauribidanur ವರದಿ. ಗೌರಿಬಿದನೂರು ನಗರದ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಗೌರಿಬಿದನೂರು ತಾಲೂಕಿನ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಮಂಜುನಾಥ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ತಾಲೂಕಿನ ಜೆಡಿಎಸ್ ಮುಖಂಡರೆಲ್ಲ ಸೇರಿ ಆಚರಣೆ ಮಾಡಿದರು. ನಂತರ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸಿಆರ್ ನರಸಿಂಹಮೂರ್ತಿಯವರ 60ನೇ ವರ್ಷದ ಹುಟ್ಟುಹಬ್ಬವನ್ನು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸುವುದರ ಮುಖಾಂತರ ವಿದುರಾಶ್ವತ್ಥದ ಕಲ್ಯಾಣ ಮಂಟಪವೊಂದರಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತದೆ ಎಂದು ಜೆಡಿಎಸ್ ಕಾರ್ಯಕರ್ತರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ, ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಸಿ ಮಂಜುನಾಥರೆಡ್ಡಿ, ಕಾರ್ಯಾಧ್ಯಕ್ಷ ಎಚ್.ಪಿ. ನಟರಾಜ್, ಪ್ರಧಾನ ಕಾರ್ಯದರ್ಶಿ ಬೈಪಾಸ್ ನಾಗರಾಜ್, ಉಪಾಧ್ಯಕ್ಷ ಶ್ರೀನಿವಾಸರೆಡ್ಡಿ, ಖಜಾಂಚಿ ಕೋಟೆ ಭಾಸ್ಕರ್, ಯುವ ಘಟಕದ ಅಧ್ಯಕ್ಷ ಮಂಜುನಾಥರೆಡ್ಡಿ ಮತ್ತು ಮುಖಂಡರಾದ ಪ್ರಭಾಕರ್, ವಕೀಲ ನರಸಿಂಹಮೂರ್ತಿ, ಎ. ವೆಂಕಟೇಶ್, ಬಿ.ಎನ್. ರಾಘವೇಂದ್ರ, ವೆಂಕಟಸ್ವಾಮಿ, ರೈಲ್ವೆ ಬೇಗ್, ಮಹೇಂದ್ರ ರೆಡ್ಡಿ, ಚೇತನ್, ಗಜೇಂದ್ರ, ಲೋಕೇಶ್ ಗೌಡ, ಶಂಕರ್, ನಂಜುಂಡಪ್ಪ, ನಾಗೇಂದ್ರ, ಪವನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅನುಕೂಲ ಆಗಬೇಕು, ತಾಲೂಕಿನಾದ್ಯಂತ ವಿಚಾರವನ್ನು ಗೊತ್ತಾಗಬೇಕು, ಇದರ ಸದುಪಯೋಗವನ್ನು ಪಡಿಸ್ಕೊಬೇಕು ಅಂತೇಳಿ ಈ ಒಂದು ವಿಶೇಷವಾದಂಥ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀವಿ. ಅದರಂತೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಮತ್ತೆ
ಜೆಡಿಎಸ್ನ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದವರೇ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ನಮ್ಮ ತಾಲೂಕಿನ ಎಲ್ಲ ಗೆಳೆಯರು ಕೂಡ ಸ್ನೇಹಿತರು ಒಂದು ಈ ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಅಂದಾಗ ನಮ್ಮ ತಾಲೂಕಿನ ಘಟಕದ ಎಲ್ಲ ಪದಾಧಿಕಾರಿಗಳು ಪ್ರಭು, ನಟರಾಜು, ನಮ್ಮ ಶ್ರೀನಿವಾಸ ರೆಡ್ಡಿ, ಬೇಗು, ಕೋಟೆ ಭಾಸ್ಕರ್, ಬೈಪಾಸ್ ನಾಗರಾಜು, ವಿಶೇಷವಾಗಿ ನಮ್ಮ ಅಡ್ವೊಕೇಟ್ ಮೂರ್ತಿ ಅವರು, ಸೋಮು ಅವರು, ಎಲ್ಲ ಪದಾಧಿಕಾರಿಗಳು, ನಮ್ಮ ಮಂಜುನಾಥ್ ರೆಡ್ಡಿ ಅವರು, ಎಲ್ಲ ಸ್ನೇಹಿತರು ಸೇರಿ ಈ ಒಂದು ಹುಟ್ಟುಹಬ್ಬ ಆಚರಿಸಬೇಕು ಅಂದಾಗ ವಿಶೇಷವಾಗಿರಲಿ, ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ಪ್ರಭು ಅವರು ಸಪ್ತಗಿರಿ ಹಾಸ್ಪಿಟಲ್ ಅವರು ಮೀಟ್ ಮಾಡಿ ಇಲ್ಲಿವರೆಗೂ ನಡೆದೇ ಇರ್ತಕ್ಕಂಥ, ಅಂದರೆ ಸುಮಾರು ಮಾಡಿದ್ದಾರೆ, ಸರ್ಜಿಕಲ್ ವಿಶೇಷವಾಗಿದೆ. ಅದರಿಂದ ತಮ್ಮನ್ನು ಕೋರೋದೇನೆಂದರೆ ಇಡೀ ನಮ್ಮ ತಾಲೂಕಿನ ಜನತೆ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬೆಂಬಲ ಕೊಟ್ಟಂತ ಎಲ್ಲ ಸ್ನೇಹಿತರಿಗೂ ಮೊದಲನೇದಾಗಿ ನಾನು ನಮಸ್ಕಾರ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೋದಕ್ಕೆ ತಾವು ಕಾರಣಕರ್ತರಾಗಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ವರ್ಷದಂತೆ ಕೂಡ ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಸ್ವಲ್ಪ ಅದಕ್ಕಿಂತ ವಿಭಿನ್ನವಾದ ಅಂತಂದ್ರೆ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆ, ಆ ಹೃದಯ ಸಂಬಂಧಪಟ್ಟಂತೆ ಸ್ಟೆಂಟ್ ಹಾಕೋದಾಗ್ಬೋದು, ಆಂಜಿಯೋಗ್ರಾಮು, ಆಂಜಿಯೋಥೆರಪಿ, ಕ್ಯಾನ್ಸರ್ ರೋಗಿಗಳಿಗೆ ಉಚಿತ ಒಂದಿದು, 2 ವರ್ಷದಿಂದ 12 ವರ್ಷದವರೆಗೂ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಉಚಿತವಾಗಿ ಒಂದು ಶಸ್ತ್ರಚಿಕಿತ್ಸೆ. ಇದು ನಮ್ಮ ಜಿಲ್ಲೆಯಲ್ಲಿ ಮೊದಲನೇ ಒಂದು ಆರೋಗ್ಯ ಶಿಬಿರ ಅಂತ ಹೇಳ್ಬೋದು. ನಾನು ಒಂದು 10 ವರ್ಷದಿಂದ ಇಂಥ ಶಿಬಿರಗಳು ಮಾಡಿದ್ದೀನಿ. ಸರ್ಜಿಕಲ್ ಶಿಬಿರ ಮಾಡಿರಲಿಲ್ಲ. ಕ್ಯಾಂಪ್ ಮಾಡ್ತೀವಿ, ಮಾತ್ರೆ ಕೊಡ್ತೀವಿ, ಚೆಕಪ್ ಮಾಡಿ ಕಳಿಸ್ತಾ ಇದ್ವಿ. ಇದು ಅವರು ಸಪ್ತಗಿರಿ ಹಾಸ್ಪಿಟಲ್ ಅವ್ರು ಕೇಳಿದ್ದಕ್ಕೆ ಈ ಸಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಸಮ್ಮುಖದಲ್ಲಿ ಇದು ಮಾಡ್ತಾ ಇದೀವಿ. ಅದೇ ರೀತಿ ಸಾಯಿ ಹಾಸ್ಪಿಟಲ್ ಅವ್ರಿಗೆ ಬ್ಲಡ್ ಡೊನೇಷನ್ ಕೂಡ ಅವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಒಂದು.